ಇಡೀ ಜಗತ್ತಿನಲ್ಲಿ ಚೀನಾದ ಹೊಸ ಎ ಐ ತಂತ್ರಜ್ಞಾನದೇ ಚರ್ಚೆ ಈಗ. ಆದ್ರೆ ಭಾರತದಲ್ಲಿ ಮಾತ್ರ ಗೋಮೂತ್ರ ಕುಡೀರಿ ಅಂತ ಹೇಳುವಂತ I I T ನಿರ್ದೇಶಕರ ಚರ್ಚೆ. ಭಾರತದ ಪ್ರಮುಖ ವೈಜ್ಞಾನಿಕ ಸಂಸ್ಥೆಗಳೇ ಮೂಢನಂಬಿಕೆಗಳನ್ನ ಉತ್ತೇಜಿಸ್ತಾ ಇರುವಾಗ ಚೀನಾ ಹೇಗೆ ಕೃತಕ ಬುದ್ಧಿಮತ್ತೆಯಲ್ಲಿ ಕ್ರಾಂತಿಕಾರಿ ಪ್ರಗತಿಯನ್ನು ಸಾಧಿಸ್ತಾ ಇದೆ? ಭಾರತದಲ್ಲಿ ಹುಸಿ ವಿಜ್ಞಾನದ ಹೆಚ್ಚಳ ತಂತ್ರಜ್ಞಾನ ಮತ್ತೆ ನಾವೀನ್ಯತೆಯಲ್ಲಿ ಅದರ ಜಾಗತಿಕ ಖ್ಯಾತಿಯ ಮೇಲೆ ಯಾವ ರೀತಿ ಕೆಟ್ಟ ಪರಿಣಾಮ ಬೀರ್ತಾ ಇದೆ? ಭಾರತದ ಶೈಕ್ಷಣಿಕ ನಾಯಕರೇ ಅವೈಜ್ಞಾನಿಕ ಆಚರಣೆಗಳನ್ನು ಅನುಮೋದಿಸ್ತಾ ಇರುವಾಗ ಭಾರತ ವಿಜ್ಞಾನ ಮತ್ತೆ ತಂತ್ರಜ್ಞಾನದಲ್ಲಿ ಜಾಗತಿಕ ವೇದಿಕೆಯಲ್ಲಿ ನಿಜವಾಗಿಯೂ ಸ್ಪರ್ಧೆ ಮಾಡಬಹುದಾ? ಭಾರತದಲ್ಲಿ ವೈಜ್ಞಾನಿಕ ಮನೋಧರ್ಮದಲ್ಲಿನ ಕುಸಿತ ಶಿಕ್ಷಣ ಮತ್ತೆ ಸಂಶೋಧನೆಯಲ್ಲಿನ ದಶಕಗಳಿಂದ ಆಗಿರುವಂತಹ ಪ್ರಗತಿಯನ್ನ ದುರ್ಬಲಗೊಳಿಸ್ತಾ ಇದೆಯಾ? ಪ್ರಮುಖ ವಿಜ್ಞಾನ ಸಂಸ್ಥೆಗಳೇ ಅವೈಜ್ಞಾನಿಕ ಸಿದ್ಧಾಂತಗಳ ಕಡೆಗೆ ತಿರುಗ್ತಾ ಇರುವಾಗ ಭಾರತದ ಯುವಕರು ವಿಜ್ಞಾನ ಮತ್ತೆ ನಾವೀನ್ಯತೆಯಲ್ಲಿ ಹೇಗೆ ನಂಬಿಕೆಯನ್ನ ಇಡ್ತಾರೆ? ಭಾರತದಲ್ಲಿ ವೈಜ್ಞಾನಿಕ ಚಿಂತನೆಯಿಂದ ಮೂಢನಂಬಿಕೆಗೆ ಅಪಾಯಕಾರಿ ಬದಲಾವಣೆಯನ್ನ ನಾವು ನೋಡ್ತಾ ಇದ್ದೀವಾ? ಮತ್ತು ಇದು ದೇಶದ ಭವಿಷ್ಯದ ಮೇಲೆ ಎಂಥ ಪರಿಣಾಮವನ್ನ ಬೀರಲಿದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ನಮ್ಮ ಪ್ರತಿಷ್ಠಿತ ವಿಜ್ಞಾನ ಸಂಸ್ಥೆಗಳ ಮುಖ್ಯಸ್ಥರೇ ಮೂಢನಂಬಿಕೆಯನ್ನ ಪ್ರೋತ್ಸಾಹಿಸೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಚೀನಾದ ಎಂಜಿನಿಯರ್ಗಳು ಡೀಪ್ ಸಿಕ್ ಎ ಐ ಅನ್ನುವಂಥ ಒಂದು ಶಕ್ತಿಶಾಲಿ ಮಾದರಿಯನ್ನ ರಚಿಸಿದ್ದಾರೆ. ಅದು ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿದೆ. ಅಮೆರಿಕ ಸಹಿತ ಎಲ್ಲಾ ದೇಶಗಳು ಚೀನಾದ ಈ ಡೀಪ್ ಸಿಕ್ ಬಗ್ಗೆ ತಲೆ ಕೆಡಿಸ್ಕೊಂಡ್ಬಿಟ್ಟಿವೆ. ಡೀಪ್ ಸಿಕ್ನ ರೂವಾರಿ ಲಿಯಾಂಗ್ when ಫೆಂಗ್ ಈಗ ಜಾಗತಿಕ ಸ್ಟಾರ್ ಆಗ್ಬಿಟ್ಟಿದ್ದಾರೆ. ಎಲ್ಲರೂ ಈಗ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಅದೇ ಈ ಸಮಯದಲ್ಲಿ ನಮ್ಮ ಭಾರತದ ಸ್ಥಿತಿ ನೋಡಿ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ Technology ವಿಶ್ವದ ಅತ್ಯುತ್ತಮ ಶಿಕ್ಷಣ ಸಂಸ್ಥೆ ಅನ್ನುವಂಥ ಖ್ಯಾತಿಯನ್ನ ಹೊಂದಿದೆ. ಆದ್ರೆ ಕೆಲ ದಿನಗಳ ಹಿಂದೆ I I T Madras ನಿರ್ದೇಶಕರ ಹೇಳಿಕೆ ಒಂದು ವಿಡಿಯೋ ವೈರಲ್ ಆಗಿತ್ತು. ಆ ವಿಡಿಯೋದಲ್ಲಿ ಅವರು ಗೋಮೂತ್ರವನ್ನ ಕುಡಿಯೋದಕ್ಕೆ ಸಲಹೆ ನೀಡಿದ್ರು. I I T Madras ಚಹಾ ಅಂಗಡಿ ಅಲ್ಲ, ಇಂಜಿನಿಯರಿಂಗ್ ಅಧ್ಯಯನಗಳಿಗೆ ಅಂದ್ರೆ ವಿಜ್ಞಾನ ಮತ್ತೆ ತಂತ್ರಜ್ಞಾನ ಅಧ್ಯಯನಗಳಿಗೆ ದೇಶದ ಅತ್ಯುತ್ತಮ ಮತ್ತೆ ಬಲಿಷ್ಠ ಸಂಸ್ಥೆಗಳಲ್ಲಿ ಒಂದಾಗಿದೆ. ಅಲ್ಲಿನ ನಿರ್ದೇಶಕರು ಮಾತ್ರ ಸಾರ್ವಜನಿಕ ವೇದಿಕೆಗಳಲ್ಲಿ ವೈಜ್ಞಾನಿಕ ಮನೋಭಾವಕ್ಕೆ ತೀರಾ ವಿರುದ್ಧವಾಗಿ ವರ್ತಿಸ್ತಾರೆ. I I T ಮದ್ರಾಸ್ನ ನಿರ್ದೇಶಕರು ಗೋಮೂತ್ರದ ಔಷಧೀಯ ಗುಣಗಳ ಬಗ್ಗೆ ಮಾತಾಡಿದ್ರು ಮತ್ತೆ ಗೋಮೂತ್ರ ಕುಡಿಯೋದ್ರಿಂದ ಜ್ವರ ಗುಣವಾಗುತ್ತೆ ಅಂತ ಹೇಳಿದ್ರು. ವಿಜ್ಞಾನ ಗೋಮೂತ್ರದ ಶಿಲೀಂಧ್ರನಾಶಕ, ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಉರಿಯೂತದ ಗುಣಗಳನ್ನ ಸಹ ಒಪ್ಕೊಂಡಿದೆ ಅಂತೆಲ್ಲ ಅವ್ರು ಹೇಳಿದ್ರು. ತಮ್ಮ ವಾದವನ್ನು ಒತ್ತಿ ಹೇಳ್ತಾ ಅವರು ಪ್ರತಿಷ್ಠಿತ ಇಂಗ್ಲಿಷ್ ವಿಜ್ಞಾನ ನಿಯತಕಾಲಿಕೆ ನೇಚರ್ನಲ್ಲಿಯೂ ಕೂಡ ಹಸುವಿನ ವೈದ್ಯಕೀಯ ಗುಣಗಳನ್ನ ಉಲ್ಲೇಖ ಮಾಡಲಾಗಿದೆ, ಗೋಮೂತ್ರದಲ್ಲಿನ ಔಷಧೀಯ ಗುಣಗಳ ಬಗ್ಗೆಯೂ ಕೂಡ ಉಲ್ಲೇಖ ಮಾಡಲಾಗಿದೆ ಅಂತ ಹೇಳಿದ್ರು. ಆದ್ರೆ ತಜ್ಞರ ಪ್ರಕಾರ ವಾಸ್ತವ ಏನು ಅಂತ ಅಂದ್ರೆ ಅಮೆರಿಕಾದಲ್ಲಿ ಪ್ರತಿಷ್ಠಿತ ಇಂಗ್ಲಿಷ್ ವಿಜ್ಞಾನ ನಿಯತಕಾಲಿಕೆ ನೇಚರ್ ಸೈಂಟಿಫಿಕ್ ರಿಪೋರ್ಟ್ಸ್ನಲ್ಲಿ ಗೋಮೂತ್ರದ ವಿಶ್ಲೇಷಣೆಯ ಮೇಲೆ ಬರಹವನ್ನ ಪ್ರಕಟಿಸಲಾಗಿದೆ. ಈ ವರದಿಯಲ್ಲಿ ಗೋಮೂತ್ರವನ್ನ ಕುಡಿಬೇಕು ಅಂತ ಎಲ್ಲಿಯೂ ಕೂಡ ಬರೆಯಲಾಗಿಲ್ಲ. ಯಾಕಂತಂದ್ರೆ ಗೋಮೂತ್ರ ಬ್ಯಾಕ್ಟೀರಿಯಾ ವಿರೋಧಿ, ಶಿಲೀಂಧ್ರನಾಶಕ ಮತ್ತೆ ಉರಿಯೂತ ನಿವಾರಕವಾಗಿದೆ. ಅಂದ್ರೆ ಗೋಮೂತ್ರದ ವಿಶ್ಲೇಷಣೆಯನ್ನ ಮಾತ್ರ ಅಲ್ಲಿ ಪ್ರಕಟಿಸಲಾಗಿದೆ, ಆದ್ರೆ ಯಾವುದೇ ತೀರ್ಮಾನವನ್ನ ಅಲ್ಲಿ ಪ್ರಕಟಿಸಲಾಗಿಲ್ಲ. ಮೂತ್ರದಲ್ಲಿರುವಂತಹ ಅಂಶಗಳು ದೇಹದ ಸ್ಥಿತಿಯನ್ನ ನಮಗ್ ತಿಳಿಸುತ್ತವೆ. ಅದಕ್ಕಾಗಿ ಅನಾರೋಗ್ಯ ಪೀಡಿತರ ಮೂತ್ರ ಪರೀಕ್ಷೆಯನ್ನ ಪ್ರಯೋಗಾಲಯದಲ್ಲಿ ಮಾಡಲಾಗತ್ತೆ. ಅವ್ರ ಮೂತ್ರದಲ್ಲಿ ಏನಿದೆ ಅನ್ನೋದನ್ನ ಪರಿಶೀಲನೆ ಮಾಡಲಾಗತ್ತೆ. ವಿಜ್ಞಾನಿಗಳು ವಿಶ್ಲೇಷಣೆಯನ್ನ ಮಾಡ್ತಾರೆ. ಆದ್ರೆ ಮೂತ್ರ ಪರೀಕ್ಷೆ ಮಾಡುವಾಗ ನೀವು ಮೂತ್ರವನ್ನ ಕುಡಿಯೋದಕ್ಕೆ ಪ್ರಾರಂಭ ಮಾಡಬೇಕು ಅಂತ ಅದರ ಅರ್ಥ ಅಲ್ಲ. ಔಷಧಿಯ ಗುಣಗಳ ಆಧಾರದ ಮೇಲೆ I I T ನಿರ್ದೇಶಕರು ಹಸುವಿನ ಮೂತ್ರವನ್ನ ಕುಡಿಯೋದಕ್ಕೆ ಸಲಹೆ ನೀಡಿದ್ದಾರೆ. ಅದೇ ತಪ್ಪಿನ ಆಧಾರದ ಮೇಲೆ ನೀವು ಮಾನವ ಮೂತ್ರ ಅಥವಾ ಕತ್ತೆ ಮೂತ್ರವನ್ನ ಕುಡಿಬೇಕು ಅಂತ ಸಹ ಹೇಳ್ಬೋದು ಅವರು. ಆದ್ರೆ I I T ನಿರ್ದೇಶಕರು ಸೇರಿದ ಹಾಗೆ ಹೆಚ್ಚಿನ ಜನರು ಇದನ್ನು ಹೇಳೋದಿಲ್ಲ. ಯಾಕಂದ್ರೆ ಇದು ಸ್ಪಷ್ಟವಾಗಿ ತಪ್ಪು ಮತ್ತೆ ನಮ್ಮ ದೇಶದಲ್ಲಿ ಹಸುವಿನ ಮೂತ್ರದ ಮೂಲಕ ನಡೀತಾ ಇರುವಂತಹ ರಾಜಕೀಯವನ್ನ ಹಸುವಿನ ಮೂಲಕ ಮಾಡ್ಲಾಗ್ತಾ ಇದೆ. ಈಗ ನಡೀತಾ ಇರುವಂತಹ ರಾಜಕೀಯವನ್ನ ಕತ್ತೆಯ ಮೂತ್ರದ ಮೂಲಕ ಮಾಡೋದಕ್ಕೆ ಸಾಧ್ಯ ಇಲ್ಲ, ಹಾಗೆ ಮಾನವನ ಮೂತ್ರದ ಮೂಲಕ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ. ಭಾರತ ಸೇರಿದಂತೆ ಪ್ರಪಂಚದ ಎಲ್ಲಾ ವೈಜ್ಞಾನಿಕ ಸಂಸ್ಥೆಗಳು ಮತ್ತೆ ವಿಜ್ಞಾನಿಗಳು ಗೋಮೂತ್ರ ಕುಡಿಯೋದ್ರಿಂದ ಯಾವುದೇ ರೀತಿಯ ರೋಗ ಗುಣವಾಗೋದಿಲ್ಲ ಅಂತ ಸಾಬೀತುಪಡಿಸಿದ್ದಾರೆ. ರೋಗವನ್ನ ಗುಣಪಡಿಸೋದಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ವಿರುದ್ಧವಾಗಿ ಗೋಮೂತ್ರ ಕುಡಿಯುವಂತಹ ವ್ಯಕ್ತಿ ಅನಾರೋಗ್ಯಕ್ಕೆ ಒಳಗಾಗ್ತಾನೆ. ಗೋಮೂತ್ರದಲ್ಲಿ ಅನೇಕ ಬ್ಯಾಕ್ಟೀರಿಯಾಗಳಿವೆ, ಅಂಥ ಬ್ಯಾಕ್ಟೀರಿಯಾಗಳು ಮಾರಕವಾಗಿವೆ. ಯಾರಾದ್ರೂ ಈಗಾಗಲೇ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ಮತ್ತು ಅವರ ರೋಗ ನಿರೋಧಕ ಶಕ್ತಿ ತುಂಬಾ ದುರ್ಬಲವಾಗಿದ್ರೆ ಗೋಮೂತ್ರ ಕುಡಿಯೋದು ಸುರಕ್ಷಿತ ಅಲ್ಲ. ಮೂತ್ರ ಕುಡಿಯೋದ್ರಿಂದ ಸಾವು ಕೂಡ ಸಂಭವಿಸಬಹುದು. ಭಟ್ಟಿ ಇಳಿಸಿದ ಗೋಮೂತ್ರವನ್ನ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲಾಗತ್ತೆ. ಈಗ ಡೀಪ್ ಸಿಕ್ ಎ ಐ ವಿಚಾರಕ್ಕೆ ನಾವು ಬರೋದಾದ್ರೆ, ಚೀನಿ ಇಂಜಿನಿಯರ್ಗಳು ರಚಿಸಿದಂಥ ಈ ಅದ್ಭುತ ಎ ಐ ಮಾದರಿ ಅತ್ಯುತ್ತಮ ಮಾದರಿಯಾಗಿದೆ. ಚಾಟ್ ಜಿಪಿಟಿ ಮತ್ತೆ ಓಪನ್ ಎ ಐನಿಂದ ಹಿಡಿದು ಅಮೆರಿಕದ ದೊಡ್ಡ ತಂತ್ರಜ್ಞಾನ ಕಂಪನಿಗಳು ಮಾರುಕಟ್ಟೆಯಲ್ಲಿ ಬಿಡುಗಡೆ ಮಾಡಿರುವಂತಹ ಎಲ್ಲಾ ಎ ಐ ಮಾದರಿಗಳನ್ನು ಕೂಡ ಅದು ಮೀರಿದೆ. ಅಲ್ ಜಜೀರಾ ಪ್ರಕಾರ ಚಾಟ್ ಜಿಪಿಟಿ ಮತ್ತೆ ಓಪನ್ ಎ I ಇವೆರಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಾದರಿಗಳನ್ನು ಬಳಸಿದಂಥ ಒಂದು ಅಮೆರಿಕದ ದೊಡ್ಡ ಕಂಪನಿಗಳ ಗೋಚರಿಸುತ್ತವೆ. ಇದನ್ನ ತಯಾರಿಸೋದಕ್ಕೆ ಶತಕೋಟಿ ಡಾಲರ್ ಬಂಡವಾಳವನ್ನು ಖರ್ಚು ಮಾಡಲಾಗಿದೆ. ಆದ್ರೆ ಚೀನಾದ ಈ ಡೀಪ್ ಸಿಕ್ ಸ್ಟಾರ್ಟ್ಅಪ್ ಕೇವಲ ಇನ್ನೂರು ಉದ್ಯೋಗಿಗಳು ಮತ್ತೆ ಹತ್ತು ಮಿಲಿಯನ್ ಡಾಲರ್ಗಿಂತ ಕಡಿಮೆ ಮೌಲ್ಯವನ್ನು ಹೊಂದಿರುವಂತಹ ಸಂಸ್ಥೆ. ಆ ಸಂಸ್ಥೆ ಈಗ ದೊಡ್ಡ ಅಮೆರಿಕನ್ ಕಂಪನಿಗಳಿಗಿಂತ ಅತ್ಯುತ್ತಮ ಕೃತಕ ಬುದ್ಧಿಮತ್ತೆ ಅಪ್ಲಿಕೇಶನ್ ಅನ್ನ ರೆಡಿ ಮಾಡಿದೆ. ಚೀನಾದ ಡೀಪ್ ಸಿಕ್ ಉಚಿತ ಅಪ್ಲಿಕೇಶನ್ ಎ ಐ ಮಾದರಿಯ ಡೌನ್ಲೋಡ್ಗಳ ಸಂಖ್ಯೆ ಚಾಟ್ ಜಿಪಿಟಿಯನ್ನು ಕೂಡ ಮೀರಿಸಿದೆ. ಪ್ರಸ್ತುತ ಎ ಐ ಜಗತ್ತಿನಲ್ಲಿ ಅತ್ಯಂತ ಮುಂದುವರೆದ ಅಪ್ಲಿಕೇಶನ್ ಆಗಿರೋದಾಗಿ ಅದು ಹೇಳುತ್ತೆ. ಚೀನಾದ ಡೀಪ್ ಸಿಕ್ ಎ ಐ ಮಾದರಿಯನ್ನು ಹೆಚ್ಚು ಇಷ್ಟಪಡಲಾಗ್ತಾ ಇದೆ ಮತ್ತು ಅದನ್ನು ಬಳಸಲಾಗ್ತಾ ಇದೆ. ಇದರ ಪರಿಣಾಮವಾಗಿ ಈ ಕ್ಷೇತ್ರದಲ್ಲಿ ಹೂಡಿಕೆ ಮಾಡಿದಂಥ ಅಮೆರಿಕನ್ ಉದ್ಯಮಿಗಳು ಒಂದೇ ದಿನದಲ್ಲಿ ಲಕ್ಷ ಕೋಟಿ ರೂಪಾಯಿ ನಷ್ಟವನ್ನು ಭರಿಸಬೇಕಾಯಿತು. ಕೋಡಿಂಗ್, ಗಣಿತ, ಸಂಶೋಧನೆ, ವಿಶ್ಲೇಷಣೆ ಮುಂತಾದ ಮಾನವ ಬುದ್ಧಿಮತ್ತೆಗೆ ಸಂಬಂಧಪಟ್ಟ ಹಾಗೆ ಎಲ್ಲಾ ಕ್ಷೇತ್ರಗಳು ಮಾನವ ಬುದ್ಧಿಮತ್ತೆಯಿಂದ ಮಾಡಲ್ಪಡ್ತವೆ. ಈ ಎಲ್ಲಾ ಕ್ಷೇತ್ರಗಳನ್ನು ತುಂಬಾ ಸುಲಭಗೊಳಿಸೋದಕ್ಕೆ ಎ ಐ ತಂತ್ರಜ್ಞಾನವನ್ನು ಬಳಸಲಾಗಿದೆ. ಇದರಿಂದ ಇಡೀ ಜಗತ್ತಿನಲ್ಲಿ ದೊಡ್ಡ ಬದಲಾವಣೆಗಳು ಕೂಡ ಬರುವಂತ ಸಾಧ್ಯತೆ ಇದೆ. ಚೀನಾ ಈಗಾಗಲೇ ಈ ವಿಷಯದಲ್ಲಿ ಮುಂಚೂಣಿಯಲ್ಲಿದೆ. ಚಾಟ್ ಜಿಪಿಟಿಯ ಎ ಐ ಮಾದರಿಯಂತ ಇತರ ಎ ಐ ಮಾದರಿಗಳಿಗೆ ಹೋಲಿಕೆ ಮಾಡಿದ್ರೆ ಇದು ಅದಕ್ಕಿಂತನೂ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಚೀನಾದ ಡೀಪ್ಸಿಕ್ ಎ ಐ ಮಾದರಿ ತುಂಬಾ ಪರಿಣಾಮಕಾರಿ ಮತ್ತು ಅಗ್ಗದರದಾಗಿದೆ.
ಕೃತಕ ಬುದ್ಧಿಮತ್ತೆಯ ಅಡಿಪಾಯ ಅಂತ ಅಂದ್ರೆ ಕೋಡಿಂಗ್, ಗಣಿತ, ವಿಶ್ಲೇಷಣೆ, ಸಂಶೋಧನೆ ಮುಂತಾದ ಮಾನವ ಬುದ್ಧಿಮತ್ತೆಯಿಂದ ಮಾಡಲ್ಪಡ್ತಿದ್ದಂಥ ಕೆಲಸಗಳು. ಬುದ್ಧಿಮತ್ತೆಯಿಂದ ಮಾಡಲ್ಪಡುವಂಥ ಈ ಎಲ್ಲಾ ಕೆಲಸಗಳನ್ನ ಯಂತ್ರಗಳು ಮಾಡ್ತವೆ. ಇಡೀ ಭೂಮಿಯ ಮೇಲೆ ಮನುಷ್ಯನನ್ನ ವಿಭಿನ್ನ ಅಂತ ಪರಿಗಣಿಸಲಾಗತ್ತೆ. ಯಾಕಂತಂದ್ರೆ ಯೋಚಿಸುವ ಹಾಗೆ ಅರ್ಥ ಮಾಡ್ಕೊಳ್ಳುವ ಮತ್ತು ಭಾಷೆಯನ್ನ ರಚಿಸುವಂತಹ ಸಾಮರ್ಥ್ಯ ಇರೋದು ಮನುಷ್ಯನಿಗೆ. ಈಗ ಯಂತ್ರಗಳು ಕೂಡ ಈ ಕೆಲಸವನ್ನ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರೆ ಮಾನವ ನಾಗರಿಕತೆಯಲ್ಲಿ ಎಷ್ಟು ದೊಡ್ಡ ಬದಲಾವಣೆ ಬರಲಿದೆ ಮತ್ತು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಬರಲಿದೆ ಅನ್ನೋದನ್ನ ಊಹೆ ಮಾಡಬಹುದು. ಉದ್ಯೋಗದಿಂದ ಜೀವನ ವಿಧಾನದವರೆಗೆ ಎಲ್ಲದರಲ್ಲೂ ಕೂಡ ಬದಲಾವಣೆ ಆಗಲಿದೆ. ಎ ಐ ಯುಗದಲ್ಲಿ ಸಂಪೂರ್ಣ ಪುಸ್ತಕವನ್ನ ಓದಬೇಕಾಗಿಲ್ಲ. ಪುಸ್ತಕದ ತಿರುಳಿನ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣ ಪುಸ್ತಕವನ್ನ ಓದದೇನೆ ಎ ಐ ಅಪ್ಲಿಕೇಶನ್ ಸಹಾಯದಿಂದ ಪಡೆಯಲಾಗತ್ತೆ. ಅಂದ್ರೆ ಓದೋದೇ ಬೇಕಾಗಿಲ್ಲ, ಈಗ ಮುಖ್ಯಾಂಶ ಅಂತೂ ಸಿಗುತ್ತೆ. ಇನ್ನು ಮುಂಬರುವ ಕಾಲದಲ್ಲಿ ಬರಹಗಾರರು ಹೇಗೆ ರೂಪುಗೊಳ್ತಾರೆ, ಓದುಗರು ಹೇಗೆ ರೂಪುಗೊಳ್ತಾರೆ ಮತ್ತು ಯಾವ ರೀತಿಯ ಸಮಾಜ ರೂಪುಗೊಳ್ಳುತ್ತೆ, ಯಾವ ರೀತಿಯ ಸಂವೇದನೆ ಮತ್ತು ತಿಳುವಳಿಕೆ ಇರೋದಕ್ಕೆ ಸಾಧ್ಯ ಇದೆ. ಕಳೆದ ಹತ್ತು ವರ್ಷಗಳಲ್ಲಿ ಅಗಾಧವಾಗಿ ಬೆಳೆದಿರುವಂತಹ ಈ ಸಾಮಾಜಿಕ ಮಾಧ್ಯಮ ಇಡೀ ಜಗತ್ತನ್ನೇ ಬದಲಾಯಿಸ್ಬಿಟ್ಟಿದೆ. ಕೃತಕ ಬುದ್ಧಿಮತ್ತೆಯಿಂದಾಗಿ ಎಷ್ಟು ಲಾಭ ಗಳಿಸಲಾಗಿದೆ ಮತ್ತು ಎಷ್ಟು ನಷ್ಟವನ್ನು ಅನುಭವಿಸಲಾಗಿದೆ ಅಂತ ಊಹೆ ಮಾಡೋದಕ್ಕೆ ಸಾಧ್ಯ ಇದೆ ನಮಗೆ. ಇನ್ನು ಸಾಮಾಜಿಕ ಮಾಧ್ಯಮಕ್ಕಿಂತ ಲಕ್ಷ ಪಟ್ಟು ಹೆಚ್ಚು ಪ್ರಯೋಜನಗಳನ್ನು ಪಡಿಬಹುದು ಮತ್ತೆ ಕೋಟಿ ಪಟ್ಟು ಹೆಚ್ಚು ನಷ್ಟವನ್ನು ಕೂಡ ಕಾಣುವಂಥ ಸಾಧ್ಯತೆ ಇದ್ದೇ ಇದೆ. ಇದು ನಮ್ಮ ಜೀವನವನ್ನು ಸುಲಭಗೊಳಿಸುವಂಥ ಒಂದು ತಂತ್ರಜ್ಞಾನ ಆಗಿದೆ. ಜಗತ್ತಿನ ಪ್ರತಿಯೊಂದು ದೇಶ ಕೂಡ ಈಗ ಕೃತಕ ಬುದ್ಧಿಮತ್ತೆಯ ಜಗತ್ತನ್ನ ಕರಗತ ಮಾಡ್ಕೊಳ್ಳೋದಿಕ್ಕೆ ಮತ್ತು ಅದರಲ್ಲಿ ಪ್ರಾವೀಣ್ಯತೆಯನ್ನು ಪಡೆಯೋದಕ್ಕೆ ಪ್ರಯತ್ನ ಪಡ್ತದೆ. ಹಾಗೆ ಮಾಡದೇ ಇದ್ರೆ ಅದು ಹಿಂದೆ ಬೀಳುತ್ತೆ ಮತ್ತೆ ಜಗತ್ತಿನಲ್ಲಿ ಅದು ಹಿಂದುಳಿಯುತ್ತೆ. ಉತ್ತಮ ತಂತ್ರಜ್ಞಾನ ಇಲ್ಲದ ದೇಶಗಳು ಪ್ರಬಲ ದೇಶಗಳ ಗುಲಾಮರಾಗಿ ಕೆಲಸ ಮಾಡುವಂಥ ದೇಶಗಳ ಕಾಣ್ತವೆ. ಇಂಥ ಪರಿಸ್ಥಿತಿಯಲ್ಲಿ ಭಾರತದ ಬಗ್ಗೆ ನಾವು ಯೋಚನೆ ಮಾಡಲೇಬೇಕಾಗತ್ತೆ. ನಮಗೆ ಯಾವ ರೀತಿಯ I I T ಬೇಕು, ನಮಗೆ ಯಾವ ರೀತಿಯ ವೈಜ್ಞಾನಿಕ ಮನೋಧರ್ಮ ಬೇಕು, ನಮಗೆ ಯಾವ ರೀತಿಯ ಪ್ರಗತಿ ಬೇಕು. ಗೋಮೂತ್ರ ಕುಡೀರಿ ಅನ್ನುವಂಥ I I T ನಿರ್ದೇಶಕರು ಈ ದೇಶವನ್ನ ವಿಜ್ಞಾನ ಕ್ಷೇತ್ರದಲ್ಲಿ ಎಲ್ಲಿಗೆ ತಲುಪಿಸ್ತಾರೆ? ಮೊದಲು ಯಾರೋ ಪುಡಾರಿಗಳು ಅಥವಾ ಸಂಘ ಪರಿವಾರದ ನಾಯಕರು ಈ ರೀತಿ ಹೇಳ್ತಾ ಇದ್ರು. ಈಗ ದೇಶದ ಪ್ರತಿಷ್ಠಿತ ವಿಜ್ಞಾನ ಸಂಸ್ಥೆಗಳ ಮುಖ್ಯಸ್ಥರೇ ಈ ರೀತಿ ಹೇಳ್ತಾ ಇದ್ದಾರೆ ಅಂತಂದ್ರೆ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ? ಬೆಳೀತಾ ಇರುವ ಕ್ಷಣ ಕ್ಷಣಕ್ಕೂ ಕೂಡ ಬದಲಾಗ್ತಾ ಇರುವಂತಹ ವಿಜ್ಞಾನ ಹಾಗೂ ತಂತ್ರಜ್ಞಾನ ಕ್ಷೇತ್ರದಲ್ಲಿ ನಾವು ಹೊಸ ಆವಿಷ್ಕಾರಗಳ ಜನಕರಾಗಿ ಜಾಗತಿಕ ನಾಯಕತ್ವವನ್ನು ವಹಿಸ್ಕೊಳ್ಬೇಕಾಗಿತ್ತು. ಆದ್ರೆ ನಾವು ಮಾತ್ರ ಗೋಮೂತ್ರದ ಹಿಂದೆ ಬಿದ್ದಿದ್ದೀವಿ. ಇಂಜಿನಿಯರಿಂಗ್ ವಿದ್ಯಾರ್ಥಿ ಬಿಜೆಪಿಯ ವಿಜ್ಞಾನ ವಿರೋಧಿ ಮತ್ತೆ ತರ್ಕ ವಿರೋಧಿ ರಾಜಕೀಯಕ್ಕೆ ಬಲಿಯಾಗ್ತಾ ಇದ್ದಾನೆ. ಈ ರಾಜಕೀಯವನ್ನು ಮೀರಿದಂತಹ ಸಶಕ್ತ ಅಕಾಡೆಮಿಕ್ ವಾತಾವರಣ ಮತ್ತೆ ವಿದ್ವಾಂಸರುಗಳ ಅಗತ್ಯ ಈಗ ನಮ್ಮ ದೇಶಕ್ಕಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.